ಬೆಂಗಳೂರು ಸಹಕಾರ ಹಾಲು ಒಕ್ಕೂಟದ ವಿವಿಧ ಕ್ಷೇತ್ರದ ನಿರ್ದೇಶಕರ ಸ್ಥಾನಕ್ಕೆ ಚುನಾಯಿತರಾಗಿರುವ ಎಲ್ಲಾ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳಿಗೆ ವಂದನೆಗಳು ಸಲ್ಲಿಸಿದ ಸರ್ಜಾಪುರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಡಾಕ್ಟರ್ ಎಸ್ ಮಂಜುನಾಥರವರು ಶುಭ ಹಾರೈಸಿದರು.
ನಡೆದಂಥ ಚುನಾವಣೆ ಹೇಳ್ತೀರಾ ಸರ್?
ಸರ್, ಅದು ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರ್ತಕ್ಕಂಥ ವಿಶ್ವಾಸ, ಮಾತನ್ನ ಉಳಿಸ್ಕೊಂಡಿದ್ದಾರೆ. ಏನು ಇದು ಗ್ಯಾರಂಟಿಗಳು, ಆ ಗ್ಯಾರಂಟಿ ಪ್ರಕಾರ ನಮ್ಮ ಕಾಂಗ್ರೆಸ್ ಸರ್ಕಾರದವ್ರು ಕಾಂಗ್ರೆಸ್ನಲ್ಲಿ ಯಾವುದೇ ಚುನಾವಣೆಯಲ್ಲಿ ನಿಂತರೂ ಗೆಲ್ತಾರೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಸರ್ ಇದು. ಅದರಲ್ಲಿ ಮೂರು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಹಂಗಾಗಿ ಈಗ 14 ಸ್ಥಾನಗಳು ನಿಂತಿದ್ವು ಬೊಮ್ಮಲಲ್ಲಿ. 14 ಸ್ಥಾನಗಳಲ್ಲಿ ಈಗಾಗಲೇ 10 ಸ್ಥಾನಗಳು ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಅವರು ಪಡ್ಕೊಂಡಿದ್ದಾರೆ. ಇನ್ನು ಒಂದು ಸ್ಥಾನ ಏನೋ ಬಿಜೆಪಿ ಪಡ್ಕೊಂಡಿದೆ. ಇನ್ನು ಎರಡು ಎರಡು ರಿಸಲ್ಟೇ ಪೆಂಡಿಂಗ್ ಇದೆ. ಸೊ ಹಂಗಾಗಿ ನಮ್ಮ ಮೇಲ್ಗೈ ಸಾಧಿಸಿರ್ತಕ್ಕಂಥದ್ದು ಒಂದು ಹೆಮ್ಮೆ ವಿಷಯ ಸರ್.
ಸರ್, ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರು, ಅವರು ಎಲ್ಲೋ ತೆರೆಮರೆಯಲ್ಲಿ ಬೆಂಬಲ ನಾವೇ ತಗೊಂಡ್ಬಿಡ್ತೀವಿ, ನಮ್ಮ ಆಡಳಿತದಲ್ಲೇ ಇರುತ್ತೆ ಅಂತ.
ಕುಮಾರಣ್ಣವರು ಅವರಿಲ್ಲ. ಇವತ್ತು ಮಾತಾಡಿದ್ರೆ ಅವ್ರು ಪೆನ್ ಡ್ರೈವ್ ಅಂತಾರೆ, ಸಿಡಿ ಅಂತಾರೆ. ಅದು ಬಿಟ್ಟರೆ ಬೇರೆ ಅವ್ರೇನು ಮಾತಾಡಲ್ಲ. ಸೊ ಇರಲಿ, ಈಗ ಅವ್ರ ಕುಟುಂಬದ ವಿಚಾರ ನಮಗೆ ಬೇಡ. ಕುಟುಂಬದ ವಿಚಾರದಲ್ಲಿ ಈಗ ಕುಮಾರಸ್ವಾಮಿ ಅವರು ಏನು ನಾವು ಸರ್ಕಾರ ಬೊಮ್ಮಲನ್ನ ನಾವು ತಗೋಬಿಡ್ತೀವಿ, ನಾವು ಹ್ಯಾಂಡ್ ಸುಭರ್ತಿ ತಗೋಬಿಡ್ತೀರಿ ಅಂತ ಏನು ಹೇಳಿದ್ದಾರೆ, ಅದು ತಪ್ಪು. ಈಗ ಅವ್ರು ಹೇಳಿದ್ರು ನಾವು ತಗೋಬಿಡ್ತೀನಿ ಅಂತ, ಆಗಲಿಲ್ಲ. ಈಗ 10 ಸದಸ್ಯರು ನಮ್ಮ ಕಾಂಗ್ರೆಸ್ ಸದಸ್ಯರು ಮೇಲ್ಗೈ ಸಾಧಿಸಿದ್ದಾರೆ. ಏನು ಮಾಡ್ಕೊಂಡ್ರು ಈಗ ಅವರು? ತಗೋಬಿಟ್ರಾ? ಆಗಲಿಲ್ಲ, ತಗೊಳಕ್ ಆಗೋದು ಇಲ್ಲ. ಯಾಕಂತಂದರೆ ನಮ್ಮ ರಾಜ್ಯ ಸರ್ಕಾರದಲ್ಲಿ ನಮ್ಮ ಖಡಕ್ಕಾಗಿರ್ತಕ್ಕಂಥ ಸಿಎಮ್ಮು ಮತ್ತು ಡಿಸಿಎಮ್ಗಳಿದ್ದಾರೆ. ನಮ್ಮ ಡಿಕೆ ಸಾಹೇಬರು ಮತ್ತು ಸಿದ್ದರಾಮಯ್ಯ ಸಾಹೇಬರು. ಅವರು ನಂಬರ್ 1 ಇರೋವರೆಗೂ ನಮ್ಮ ಸರ್ಕಾರನ ಏನು ಮಾಡೋಕ್ಕಾಗಲ್ಲ ಸರ್.
ಮುಂದಿನ ಸ್ಥಳೀಯ ಮಟ್ಟ ಚುನಾವಣೆ ಘೋಷಣೆ ಆದರೆ ಹೇಗೆ ಫಲಿತಾಂಶ ಬರಬಹುದು ಸರ್ ನಿರೀಕ್ಷೆ?
ಸರ್, ಖಂಡಿತವಾಗ್ಲೂ ಕಾಂಗ್ರೆಸ್ ಸರ್ಕಾರ ಮೇಲ್ಗೈ ಸಾಧಿಸುತ್ತೆ ಸರ್. ಎಲ್ಲದರಲ್ಲೂ, ಎಲ್ಲ ಕಡೆನೂ, ನಮ್ಮ ಇಡೀ ರಾಜ್ಯದಲ್ಲಿ ಎಲ್ಲೇ ಹೋದ್ರೂ ಕಾಂಗ್ರೆಸ್ ಮೇಲ್ಗೈ ಸಾಧಿಸುತ್ತೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್.